ನಮಸ್ಕಾರ, ನಾನು ಸಪ್ನಾ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ನಾಲ್ಕರಂದು ಹದಿನೆಂಟನೆಯ ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ. ದೇಶದ ಮತದಾರರು ನೀಡಿದ ಫಲಿತಾಂಶ ಹಲವು ರಾಜಕಾರಣಿಗಳನ್ನ ಕಕ್ಕಾಬಿಕ್ಕಿ ಆಗುವಂತೆ ಮಾಡಿದೆ. ಸರ್ವಾಧಿಕಾರ ಆಡಳಿತ ನಡೆಸ್ತಾ ಇದ್ದ BJP ಯ ಮುಖಕ್ಕೆ ಹೊಡೆಯುವಂತ ಫಲಿತಾಂಶವನ್ನ ದೇಶದ ಮತದಾರರು ನೀಡಿದ್ದು ಇದೀಗ ಎಲ್ಲರ ಕಣ್ಮುಂದೆ ಇದೆ. ಕೇಂದ್ರದಲ್ಲಿ ಸರ್ಕಾರನ ರಚನೆ ಮಾಡೋದಕ್ಕೆ ಅಗತ್ಯ ಇರೋ ಮ್ಯಾಜಿಕ್ ನಂಬರ್ ಎರಡ್ನೂರ ಎಪ್ಪತ್ತೆರಡು ಸ್ಥಾನಗಳನ್ನ ಗೆಲ್ಲುವಲ್ಲಿ BJP ಸಂಪೂರ್ಣ ವಿಫಲ ಆಗಿದೆ. ಆದರೂ ಕೂಡ ಎನ್ ಡಿ ಎ ಮೈತ್ರಿಯೊಂದಿಗೆ ಸರ್ಕಾರ ರಚನೆ ಮಾಡಿದ್ದು ಮೂರನೇ ಅವಧಿಗೆ ಅಧಿಕಾರಕ್ಕೇರಿದೆ. ಕಳೆದ ಹತ್ತು ವರ್ಷಗಳಲ್ಲಿ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಮ್ಯಾಜಿಕ್ ನಂಬರ್ಗಿಂತ ಹೆಚ್ಚು ಸ್ಥಾನಗಳನ್ನು ಗೆದ್ದಿದ್ದ BJP ಯಾರ ಬೆಂಬಲನೂ ಇಲ್ಲದೆ ಸರ್ಕಾರನ ರಚನೆ ಮಾಡಿತ್ತು. ಇದೀಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಇನ್ನೂರ ನಲವತ್ತರ ಗಡಿಯನ್ನ ಮುಟ್ಟೋಕೆ BJP ತಡ್ಕಾಡಿತ್ತು. ಸರ್ಕಾರ ರಚನೆ ಮಾಡೋದಕ್ಕೆ ಮೋದಿ ನೇತೃತ್ವದ BJP ನಾನಾ ತಂತ್ರಗಳನ್ನ ಹೆಣೆದಿತ್ತು. ಕೊನೆಗೆ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಮೈತ್ರಿಕೂಟದಿಂದ ಇನ್ನೂರ ತೊಂಬತ್ತೆರಡು ಸ್ಥಾನಗಳನ್ನ ಕ್ರೋಢೀಕರಿಸಿ ಸಮ್ಮಿಶ್ರ ಸರ್ಕಾರವನ್ನ ರಚನೆ ಮಾಡಿದೆ. ಏನೇ ಇರಲಿ, BJP ಜನರ ಪರ ನಿಲುವು, ಜನರಿಗೆ ಅವಶ್ಯ ಇರೋ ಯೋಜನೆಗಳನ್ನ ರೂಪಿಸುವಲ್ಲೇ ಹಿಂದೆ ಇದ್ರು, ಒಳ್ಳೆಯ ಆಡಳಿತ ನಡೆಸೋದಕ್ಕೆ ವಿಫಲ ಆಗಿದ್ರು, ಚುನಾವಣೆಯನ್ನ ಗೆಲ್ಲುವಲ್ಲಿ ತನ್ನ ಉತ್ಸುಕತೆಯಲ್ಲಿ ಯಾವತ್ತಿಗೂ ಹಿಂದೆ ಬಿದ್ದಿಲ್ಲ, ನಿರುತ್ಸಾಹ ತೋರಿಲ್ಲ. BJP ಚುನಾವಣೆಯನ್ನ ಗೆಲ್ಲಬೇಕು. ಈ ಹಿಂದೆ Congress ದೇಶವನ್ನ ಆಳಿದಂತೆಯೇ ನಿರಂತರವಾಗಿ ಸರ್ಕಾರನ ರಚನೆ ಮಾಡಿ ಭಾರತವನ್ನ ಆಳ್ಬೇಕು ಅಂತ ಬಯಸುತ್ತೆ. ಇದರಲ್ಲಿ BJP ಸಾಕಷ್ಟು ಯಶಸ್ವಿಯನ್ನ ಕಂಡಿದೆ. ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಗಳಲ್ಲಿ ಮತ್ತು ಆ ಎರಡೂ ಅವಧಿಗಳಲ್ಲಿ ಹಲವಾರು ರಾಜ್ಯ ಚುನಾವಣೆಗಳಲ್ಲಿಯೂ ಕೂಡ ಗೆಲುವನ್ನ ಸಾಧಿಸಿದೆ. BJP ಚುನಾವಣೆಯಲ್ಲಿ ಸೋತಾಗ್ಲೂ ಕರ್ನಾಟಕ ಮತ್ತು ಮಧ್ಯಪ್ರದೇಶದಂತೆ ಆಡಳಿತದಲ್ಲಿದ್ದ ಇತರ ಪಕ್ಷಗಳ ಶಾಸಕರನ್ನ ಬೇಟೆಯಾಡುವ ಮೂಲಕ ಸರ್ಕಾರಗಳನ್ನ ರಚನೆ ಮಾಡಿದೆ. ರಾಹುಲ್ ಗಾಂಧಿ ಅವರಿಗೆ ಆಪ್ತರಾಗಿದ್ದ ಮಧ್ಯಪ್ರದೇಶದ Congress ಮಾಜಿ ನಾಯಕ ಜ್ಯೋತಿರಾದಿತ್ಯ ಸಿಂಧಿಯಾ ಅವರನ್ನ BJP ಸೆಳೆದುಕೊಂಡಿದೆ. ವಿಶೇಷ ಏನಂದ್ರೆ, ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ನಡೆದ ಭಾರತ್ ಜೋಡೋ ಯಾತ್ರೆಯಲ್ಲಿ ರಾಹುಲ್ ಗಾಂಧಿ ಅವರೊಂದಿಗೆ ಹೆಜ್ಜೆ ಹಾಕಿದ್ದ ಕರ್ನಾಟಕದ ಹಿರಿಯ Congress ನಾಯಕ ಡಾಕ್ಟರ್ ಸುಶ್ರುತ್ ಗೌಡ BJP ಗೆ ಸೇರಿದ್ರು. ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಅವರ ಬಲಗೈ ಬಂಟನಂತಿದ್ದ ಸುವೇಂದು ಅಧಿಕಾರಿಯನ್ನ BJP ಸೆಳೆದುಕೊಂಡಿತು. ಹೀಗೆ ದೇಶದಾದ್ಯಂತ ವಿವಿಧ ಪಕ್ಷಗಳ ನಾಯಕರನ್ನ BJP ಬೇಟೆಯಾಡುವಲ್ಲಿ ಯಶಸ್ವಿಯಾಗಿದೆ. ಚುನಾವಣೆಗಳನ್ನ ಗೆಲ್ಲೋದಕ್ಕೆ BJP ನಾಯಕರು ಜನರ ಭಾವನೆಗಳನ್ನ ಬಳಸ್ಕೊಳ್ತಾರೆ, ಜನರ ಭಾವನೆಗಳೊಂದಿಗೆ ಆಟ ಆಡ್ತಾರೆ. ನಿರ್ದಿಷ್ಟವಾಗಿ ಹೇಳೋದಾದ್ರೆ, ಚುನಾವಣಾ ಪ್ರಚಾರದ ಸಮಯದಲ್ಲಿ ಅವರು ಜನರ ಗಮನವನ್ನ ತಮ್ಮತ್ತ ಸೆಳೆಯೋದಕ್ಕೆ ನಾನಾ ರೀತಿಯ ತಂತ್ರಗಳನ್ನ ಹೆಣಿತಾರೆ. ಅದಕ್ಕೆ ಬಳಕೆಯಾಗೋ ಪ್ರಮುಖ ಅಸ್ತ್ರಗಳು ಹಿಂದುತ್ವ ಮತ್ತು ಕೋಮುವಾದ. ಚುನಾವಣೆಯ ಸಮಯದಲ್ಲಿ ದ್ವೇಷ ರಾಜಕಾರಣವನ್ನ ಮುನ್ನೆಲೆಗೆ ತರುತ್ತೆ. ಹಿಂದೂ ಮುಸ್ಲಿಮರ ನಡುವೆ ದ್ವೇಷ ಬಿತ್ತುವಲ್ಲಿ, ಮುಸ್ಲಿಮರನ್ನ ತಮ್ಮ ಶತ್ರುಗಳಂತೆ ಬಿಂಬಿಸುವಲ್ಲಿ BJP ಯಶಸ್ವಿ ಆಗ್ತಾ ಇದೆ. ಇದಕ್ಕೆ ಹಲವಾರು ಉದಾಹರಣೆಗಳು ಕೂಡ ಇದ್ದಾವೆ. ಇತ್ತೀಚೆಗೆ ಕರ್ನಾಟಕದ ಹುಬ್ಬಳ್ಳಿಯಲ್ಲಿ ನಡೆದ ಎರಡು ಘಟನೆಗಳ ಬಗ್ಗೆ ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡಿದ್ರೆ ವಾಸ್ತವ ಏನು ಅನ್ನೋದು ಅರ್ಥ ಆಗುತ್ತೆ. ಮೊದಲನೇದಾಗಿ, ಹುಬ್ಬಳ್ಳಿಯಲ್ಲಿ ಪ್ರೀತಿಯ ವಿಚಾರಕ್ಕೆ ನೇಹಾ ಹಿರೇಮಠಿ ಎಂಬ ಯುವತಿಯನ್ನ ಫೈಜಲ್ ಎಂಬಾತ ಬರ್ಬರವಾಗಿ ಹಾಡಹಗಲೇ ಕಾಲೇಜ್ ಒಂದರ ಕ್ಯಾಂಪಸ್ನಲ್ಲಿ ಕೊಲೆ ಮಾಡಿದ್ದ. ಈ ಕೊಲೆ ಖಂಡನೀಯ, ಆರೋಪಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು, ಇದರಲ್ಲಿ ಎರಡು ಮಾತಿಲ್ಲ. ಆದ್ರೆ BJP ಇದನ್ನ ರಾಜಕೀಯವಾಗಿ ಬಳಸ್ಕೊಂಡು ಹಿಂದೂ ಮುಸ್ಲಿಂ ನಡುವೆ ದ್ವೇಷವನ್ನ ಪ್ರಚೋದಿಸಿತು. ಇಲ್ಲಿ ಕೊಲೆ ಮಾಡಿದ್ದು ಓರ್ವ ವ್ಯಕ್ತಿನೇ ಹೊರತು ಸಮುದಾಯ ಅಲ್ಲ. ಆದ್ರೆ ಇಡೀ ಸಮುದಾಯವನ್ನ BJP ಕಟಕಟೆಗೆ ನಿಲ್ಲಿಸಿತು. ಈ ಘಟನೆ ನಡೆದ ಕೆಲವೇ ದಿನಗಳಲ್ಲಿ ಅದೇ ಹುಬ್ಬಳ್ಳಿಯಲ್ಲಿ ಪ್ರೀತಿಯ ವಿಚಾರಕ್ಕೆ ಅಂಜಲಿ ಎಂಬ ಯುವತಿಯನ್ನ ಗಿರೀಶ್ ಎಂಬಾತ ಹತ್ಯೆಗೈದ ದುರ್ಘಟನೆ ನಡೀತು. ಆದ್ರೆ ಈ ಘಟನೆಯನ್ನ BJP ಖಂಡಿಸ್ಲಿಲ್ಲ, ಪ್ರತಿಭಟನೆ ಮಾಡಲಿಲ್ಲ. ಅಷ್ಟೇ ಯಾಕೆ, ತುಟಿ ಬಿಚ್ಚಿ ಒಂದೇ ಒಂದು ಮಾತನ್ನು ಕೂಡ ಆಡ್ಲಿಲ್ಲ. ನಾವು BJP ಯ ರಾಜಕೀಯವನ್ನ ಕಾಮನ್ ಸೆನ್ಸಲ್ ರಾಜಕೀಯ ಅಂತ ಉಲ್ಲೇಖನೆ ಮಾಡ್ಬೋದು. ಅವರು ಯಾವಾಗಲೂ ವಿವಾದಾತ್ಮಕ ವಿಷಯಗಳ ಬಗ್ಗೆ ಹೆಚ್ಚು ಮಾತನಾಡ್ತಾರೆ, ಪ್ರಚಾರ ಮಾಡ್ತಾರೆ. ಜನರ ಸಹಾನುಭೂತಿ ಪಡೆಯೋದಕ್ಕೆ ಮತ್ತು ಅಂತಿಮವಾಗಿ ಮತಗಳನ್ನ ಪಡೆಯೋದಕ್ಕೆ ಮೀಸಲಾತಿ, ರಾಮ ಮಂದಿರ, ಹಿಂದೂ ಮುಸ್ಲಿಂ ಸಂಘರ್ಷ, ಚೀನಾ ಪಾಕಿಸ್ತಾನ ಇತ್ಯಾದಿಗಳ ಕುರಿತಾದ ಚರ್ಚೆಗಳನ್ನ ಮುನ್ನೆಲೆಗೆ ತರ್ತಾರೆ. ಈ ತಂತ್ರ ಜನರು BJP ಯತ್ತ ಆಕರ್ಷಿತರಾಗೋದನ್ನ ಖಾತ್ರಿಗೊಳಿಸುತ್ತೆ. ಇತರ ಪಕ್ಷಗಳು ಈ ವಿವಾದಾತ್ಮಕ ವಿಷಯಗಳ ಬಗ್ಗೆ ಅಭಿಪ್ರಾಯಗಳನ್ನ ಹೊಂದಿದ್ರು ಅವುಗಳ ಬಗೆಗಿನ ಮುಕ್ತ ಚರ್ಚೆಯಿಂದ ದೂರ ಸರಿತೆ. ಈ ವಿಷಯದಲ್ಲಿ BJP ಬಹಳ ಬುದ್ಧಿವಂತಿಕೆಯಿಂದ ಜನರನ್ನ ಸೆಳೀತಾ ಇದೆ. ಬಿಹಾರ ವಿಧಾನಸಭಾ ಚುನಾವಣೆಯ ಮೊದಲ ಹಂತದಲ್ಲಿ ವಿಪಕ್ಷಗಳ ಮಹಾಗಠಬಂಧನ ನಲವತ್ತೆಂಟು ಸ್ಥಾನಗಳಲ್ಲಿ ಮುನ್ನಡೆಯನ್ನು ಸಾಧಿಸಿತ್ತು. ಇದನ್ನು ಅರ್ಥಕೊಂಡ BJP ಎರಡನೇ ಹಂತದ ಮತದಾನದ ವೇಳೆಗೆ ತನ್ನ ಕಾರ್ಯತಂತ್ರವನ್ನ ಬದಲಾಯಿಸಿತು. ಜಂಗಲ್ ರಾಜ ಎಂಬ ಪದವನ್ನ ಪದೇ ಪದೇ ತನ್ನ ಭಾಷಣಗಳಲ್ಲಿ ಉಲ್ಲೇಖ ಮಾಡ್ತಾನೆ ಜನರ ತಲೆಗೆ ಆ ಪದವನ್ನ ತುಂಬಿತು. BJP ನಾಯಕರು ರಾಷ್ಟ್ರೀಯ ಜನತಾದಳದ ನಾಯಕ ಮತ್ತು ಮಾಜಿ ಮುಖ್ಯಮಂತ್ರಿ ತೇಜಸ್ವಿ ಯಾದವ್ ಅವರನ್ನ ಜಂಗಲ್ ರಾಜ ಕಾ ಯುವರಾಜ್ ಅಂತ ಕರೆದ್ರು. ಎರಡನೇ ಮತ್ತು ಮೂರನೇ ಹಂತಗಳಲ್ಲಿ BJP ಕ್ರಮವಾಗಿ ಐವತ್ತೆರಡು ಮತ್ತು ಐವತ್ಮೂರು ಸ್ಥಾನಗಳೊಂದಿಗೆ ಮುನ್ನಡೆ ಸಾಧಿಸೋದಕ್ಕೆ ಇದು ಸಹಾಯ ಮಾಡ್ತು. ಇನ್ನು ಕರ್ನಾಟಕದಲ್ಲಿ ಉರಿಗೌಡ, ನಂಜೇಗೌಡ ಎಂಬ ಇಬ್ಬರು ವ್ಯಕ್ತಿಗಳಿದ್ರು. ಈ ವ್ಯಕ್ತಿಗಳು ಟಿಪ್ಪು ಸಂಸ್ಥಾನದ ಆಸ್ಥಾನದಲ್ಲಿದ್ರು. ಅವರೇ ಟಿಪ್ಪುವನ್ನ ಕೊಲೆ ಮಾಡಿದ್ರು ಅನ್ನೋ ಹಸಿ ಹಸಿ ಸುಳ್ಳುಗಳನ್ನ ಹುಟ್ಟುಹಾಕಿದ್ರು. ಅಬ್ಬರದ ಪ್ರಚಾರ ನಡೆಸಿ ಒಕ್ಕಲಿಗ ಮತದಾರರನ್ನ ಸೆಳೆಯೋದಕ್ಕೆ ಭಾರೀ ಕಸರತ್ತನ್ನ ನಡೆಸಿತು. ಆದ್ರೆ ಅದೃಷ್ಟವಶಾತ್ BJP ಯ ಸುಳ್ಳು ಬಟಾ ಬಯಲಾಗಿ BJP ಮೌನವಾಗಿ ಹಿಂದೆ ಸರಿತು. ಅಲ್ಲದೆ ಬೆಂಗಳೂರಿನ ಕೃಷ್ಣ ಟೆಲಿಕಾಂ ಎಂಬ ಮೊಬೈಲ್ ಶಾಪ್ ಒಂದರಲ್ಲಿ ಹನುಮಾನ್ ಚಾಲೀಸ ಹಾಕಿದ್ದಕ್ಕೆ ಅಂಗಡಿ ಯುವಕನ ಮೇಲೆ ಮುಸ್ಲಿಂ ಯುವಕರು ಹಲ್ಲೆ ನಡೆಸಿದ್ದಾರೆ ಅನ್ನೋ ಪ್ರಕರಣವೊಂದನ್ನ ತಿರುಚಲಾಯಿತು. ಆ ಘಟನೆ ನಡೆದ ಕೆಲ ಗಂಟೆಗಳಲ್ಲೇನೆ BJP ಯ ತೇಜಸ್ವಿ ಸೂರ್ಯ, ಶೋಭಾ ಕರಂದ್ಲಾಜೆ ಸ್ಥಳದಲ್ಲಿದ್ರು. ಕರಾವಳಿಯಲ್ಲಿ ಪ್ರವೀಣ್ ನೆಟ್ಟಾರು ಕೊಲೆ ಪ್ರಕರಣವನ್ನ BJP ತನ್ನ ರಾಜಕೀಯಕ್ಕೆ ಬಳಸ್ಕೊಂಡಿತು. ಹೀಗೆ BJP ನಡೆಸಿದ ಕೋಮು ರಾಜಕಾರಣದ ಬಗ್ಗೆ ಪಟ್ಟಿ ಮಾಡ್ತಾ ಹೋದ್ರೆ ಅದಕ್ಕೆ ದಿನಾನೇ ಸಾಲೋದಿಲ್ಲ. ಇನ್ನು ಚುನಾವಣೆಯಲ್ಲಿ BJP ಹೆಚ್ಚು ಮತಗಳನ್ನ ಗಳಿಸುವಂತೆ ಮಾಡುವಲ್ಲಿ BJP ಸೋಷಿಯಲ್ ಮೀಡಿಯಾ ತಂಡ ಭಾರಿ ಕಾರ್ಯ ಪ್ರವೃತ್ತ ಆಗಿರುತ್ತೆ. ಸೋಷಿಯಲ್ ಮೀಡಿಯಾ ಬಳಕೆ ಮತ್ತು ಪ್ರಭಾವದಲ್ಲಿ ಪಕ್ಷ ಯಾವಾಗಲೂ Congress ಗಿಂತ ಬಹಳ ಮುಂದೆನೇ ಇದೆ. ಉದಾಹರಣೆಗೆ ಫೆಬ್ರವರಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ BJP ತನ್ನ ಪಕ್ಷದ ವೆಬ್ಸೈಟ್ ಅನ್ನ ಸ್ಥಾಪಿಸಿತು. ಆದರೆ Congress ತನ್ನ ಮೊದಲ ಅಧಿಕೃತ ವೆಬ್ಸೈಟ್ ಅನ್ನ ಏಳು ವರ್ಷಗಳ ನಂತರ ಅಂದ್ರೆ ಎರಡ್ ಸಾವಿರದ ಐದರ ಫೆಬ್ರವರಿಯಲ್ಲಿ ಉದ್ಘಾಟನೆ ಮಾಡಿತು. ಪ್ರಧಾನಿ ನರೇಂದ್ರ ಮೋದಿಯವರು ಅತ್ಯಾಸಕ್ತಿಯ ಸಾಮಾಜಿಕ ಮಾಧ್ಯಮ ಬಳಕೆದಾರರಾಗಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಅವರ ಪಕ್ಷ ಆನ್ಲೈನ್ ಅಭಿಯಾನದೊಂದಿಗೆ ನಿಕಟ ಸಂಬಂಧನ ಹೊಂದಿತ್ತು. ಪತ್ರಕರ್ತ ಸ್ವಾತಿ ಚತುರ್ವೇದಿ ಅರವಿಂದ್ ಗುಪ್ತಾ ಅವರ ಪುಸ್ತಕ I M I ಟ್ರೋಲ್ನಲ್ಲಿ ಮೋದಿಗೆ ಸಾಮಾಜಿಕ ಮಾಧ್ಯಮ ಉತ್ಸಾಹ ಮಾತ್ರ ಅಲ್ಲ, ಅವಶ್ಯಕತೆನೂ ಆಗಿದೆ ಅಂತ ಹೇಳಿದ್ದಾರೆ. ಬಿಹಾರ್ ಚುನಾವಣೆಯ ಸಮಯದಲ್ಲಿ BJP ಒಂದು ಲಕ್ಷಕ್ಕೂ ಹೆಚ್ಚು ವಾಟ್ಸಪ್ ಗುಂಪುಗಳನ್ನು ರಚಿಸಿತ್ತು ಅಂತ ಹೇಳ್ಕೊಂಡಿದೆ. Facebook ಮತ್ತು ಗೂಗಲ್ನಲ್ಲಿ ನೀಡಲಾದ ಜಾಹೀರಾತುಗಳ ಮೂಲಕ ತನ್ನ ಆಲೋಚನೆಗಳನ್ನು ಹರಡಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಪಶ್ಚಿಮ ಬಂಗಾಳದ ಮೂರು ಕೋಟಿ ಜನರನ್ನ ತಲುಪೋದಕ್ಕೆ ಪಕ್ಷ ಐವತ್ತು ಸಾವಿರಕ್ಕೂ ಹೆಚ್ಚು ವಾಟ್ಸಪ್ ಗುಂಪುಗಳನ್ನು ರಚನೆ ಮಾಡಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿಯೂ ಈ ವಾಟ್ಸಪ್ ಗುಂಪುಗಳ ಬಳಕೆ ಹೆಚ್ಚಾಗಿಯೇ ನಡೆದಿತ್ತು. ಜನರನ್ನ ತಲುಪೋದಕ್ಕೆ ಬಿಜೆಪಿಗರು ಶಕ್ತಿ ಮತ್ತು ಹಣವನ್ನ ಹೂಡಿಕೆ ಮಾಡ್ತಾರೆ. ಸಾರ್ವಜನಿಕರು ಮತ್ತು ಆಡಳಿತ ಪಕ್ಷದ ನಡುವೆ ಸಂವಹನಕ್ಕೆ ಏಕಮುಖ ಮಾರ್ಗವನ್ನ ಅವರು ಕಟ್ಕೊಂಡಿದ್ದಾರೆ. BJP ನಾಯಕರ ಭಾವೋದ್ರಿಕ ವಾಕ್ಚಾತುರ್ಯದಿಂದ ಸಾರ್ವಜನಿಕರು BJP ಅತ್ತ ವಾಲ್ತಾ ಇದ್ದಾರೆ. ಆದ್ರೆ ತಮ್ಮದೇ ಆದ ಕುಂದುಕೊರತೆಗಳನ್ನ ಸಾರ್ವಜನಿಕರು ಕೇಳ್ತಾ ಇಲ್ಲ, ಪ್ರಶ್ನೆ ಮಾಡೋದೂ ಇಲ್ಲ. ಇದು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಹೇಳಿಕೆಯಲ್ಲಿ ಸ್ಪಷ್ಟವಾಗಿ ಗೋಚರಿಸಿದೆ. ಈರುಳ್ಳಿಯ ಬೆಲೆಗಳು ಹೆಚ್ಚಾಗೋದ್ರಿಂದ ಆಕೆಗೆ ಯಾವುದೇ ತೊಂದರೆ ಆಗೋದಿಲ್ಲ, ಯಾಕಂದ್ರೆ ತರಕಾರಿ ತನ್ನ ಆಹಾರದ ಭಾಗ ಆಗಿಲ್ಲ. BJP ಯ ಆದ್ಯತೆ ಅಂದ್ರೆ ಅವರು ಆಳೋ ಜನರು ಬಯಸ್ತಾರೋ ಇಲ್ವೋ, ಆದ್ರೆ ತನ್ನದೇ ಆದ ಕಾರ್ಯಸೂಚಿಯನ್ನ ಆಕ್ರಮಣಕಾರಿಯಾಗಿ ತಳ್ಳೋದು, ಸಂಸತ್ತಿನಲ್ಲಿ ಮಸೂದೆಗಳನ್ನ ಆಕ್ರಮಣಕಾರಿಯಾಗಿ ಅಂಗೀಕರಿಸೋದು ಈ ಮನಸ್ಥಿತಿಗೆ ಸಾಕ್ಷಿಯಾಗಿದೆ. ವಾಸ್ತವವಾಗಿ ಲವ್ ಜಿಹಾದ್ ವಿರುದ್ಧದ ಇತ್ತೀಚಿನ ಕಾನೂನುಗಳು ಸಾಮಾಜಿಕ ಸಮಸ್ಯೆಯನ್ನ ಪರಿಹರಿಸೋ ಪ್ರಯತ್ನಕ್ಕಿಂತ ಹಿಂದೂ ಕತ್ರೆ ಮೆಹೆ ಅನ್ನೋ ಪುರಾಣವನ್ನ ಶಾಶ್ವತಗೊಳಿಸೋ ಸ್ಪಷ್ಟ ಪ್ರಯತ್ನ ಆಗಿದೆ. ಅಂತರ್ಧರ್ಮ ವಿವಾಹಗಳು ಭಾರತೀಯ ಸಮಾಜಕ್ಕೆ ಸಮಸ್ಯೆಯಲ್ಲ, ನಿಜವಾದ ಸಮಸ್ಯೆ ಲೈಂಗಿಕ ದೌರ್ಜನ್ಯ. ಆದರೂ BJP ಅಂತರ್ಧರ್ಮೀಯ ವಿವಾಹಗಳನ್ನು ತಡೆಯೋ ಗುರಿಯನ್ನು ಹೊಂದಿದೆ ಹೊರತು ಲೈಂಗಿಕ ದೌರ್ಜನ್ಯಗಳನ್ನು ತಡೆಯೋ ಗುರಿಯಲ್ಲ. ಹೆಚ್ಚುವರಿಯಾಗಿ ಪೌರತ್ವ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಹತ್ತೊಂಬತ್ತರ ಅಂಗೀಕಾರ ಮತ್ತು ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನು ರದ್ದುಪಡಿಸಿದ ನಂತರ BJP ಸ್ಪಷ್ಟ ಕೋಮು ವಾಕ್ಚಾತುರ್ಯದಿಂದ ಆಡಳಿತಾತ್ಮಕ ದೃಷ್ಟಿಕೋನದ ಜೊತೆಗೆ ಮೋದಿ ಸರ್ಕಾರದ ಈ ಕ್ರಮಗಳನ್ನು ಸಮರ್ಥಿಸಿಕೊಳ್ತಾ ಇದೆ. ಅಲ್ಲದೆ ನಿಜಕ್ಕೂ ಕಾನೂನು ಬಾಹಿರ ಚಟುವಟಿಕೆಗಳ ತಡೆಗಟ್ಟುವಿಕೆ ಕಾಯ್ದೆಗಳನ್ನು ಬೆದರಿಕೆ ಭಯದ ವಾತಾವರಣವನ್ನು ಹೇರೋ ಮತ್ತು ಉಳಿಸಿಕೊಳ್ಳೋ ನಿರಂತರ ಪ್ರಯತ್ನಗಳ ಜೊತೆಗೆ ದೊಡ್ಡ ಸಾರ್ವಜನಿಕರನ್ನ ಅಧೀನವಾಗಿಡೋದಕ್ಕೆ BJP ಬಯಸ್ತಾ ಇದೆ. ಭಾರತೀಯ ಸುದ್ದಿವಾಹಿನಿಗಳು BJP ಯ ಕೋಮುದ್ವೇಷದ ಪ್ರಚಾರವನ್ನ ನ್ಯಾಯಸಮ್ಮತಗೊಳಿಸೋದಕ್ಕೆ ನೆರವು ನೀಡ್ತಾ ಇದೆ. ದೇಶದಾದ್ಯಂತ ಜನರು ಈ ಚಾನೆಲ್ಗಳಿಂದ ಸುಲಭವಾಗಿ ಪ್ರಭಾವಿತರಾಗ್ತಾರೆ. ಮಾಧ್ಯಮಗಳ ಪಾತ್ರದಿಂದಾಗಿ ಭಾರತದಲ್ಲಿ ಮೋದಿ, ಅಮೆರಿಕಾದಲ್ಲಿ ಡೊನಾಲ್ಡ್ ಟ್ರಂಪ್, ಬ್ರೆಜಿಲ್ನ ಜೈರ್ ಬೋಲ್ಸ್ನಾರೋ ಮತ್ತು ಇತರ ಪ್ರಬಲರು ಒಂದೇ ರೀತಿಯಲ್ಲಿ ಚುನಾವಣೆಗಳನ್ನು ಗೆಲ್ತಾ ಇದ್ದಾರೆ. ಆದಾಗ್ಯೂ ಅಮೆರಿಕಾದಲ್ಲಿ ಇಡೀ ಮಾಧ್ಯಮವನ್ನ ಒಬ್ಬ ವ್ಯಕ್ತಿಯಿಂದ ನಿಯಂತ್ರಿಸೋದಕ್ಕೆ ಆಗೋದಿಲ್ಲ. ಆದರೆ ಭಾರತದಲ್ಲಿ ಮಾಧ್ಯಮಗಳು ಸುಳ್ಳನ್ನ ಎಗ್ಗಿಲ್ಲದೆ ಪ್ರಚಾರ ಮಾಡೋದನ್ನ ನಾವು ನೋಡಬಹುದು. ಇನ್ನು ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ BJP ಯ ಮತ್ತೊಂದು ಪ್ರಮುಖ ಅಸ್ತ್ರ ಅಂದ್ರೆ, ಏನೇನು ಚುನಾವಣೆಗೆ ಕೆಲವೇ ದಿನಗಳು ಬಾಕಿ ಉಳಿದಿದ್ದಾವೆ ಅನ್ನೋ ಅಷ್ಟರಲ್ಲಿ ಕಾಮಗಾರಿ ಪೂರ್ಣಗೊಳ್ಳದ ರಸ್ತೆ ಉದ್ಘಾಟನೆ ಮಾಡೋದು, ವಿಮಾನ ಹಾರಾಟ ಮಾಡೋದಕ್ಕೆ ಸಜ್ಜಾಗದ ವಿಮಾನ ನಿಲ್ದಾಣವನ್ನ ಉದ್ಘಾಟನೆ ಮಾಡೋದು, ಅರ್ಧಂಬರ್ಧ ಕಾಮಗಾರಿ ನಡೆದಿದ್ದ ರಾಮ ಮಂದಿರದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡೋದು ಮೋದಿಯವರಿಗೆ ಅಭ್ಯಾಸ ಆಗ್ಬಿಟ್ಟಿದೆ. ಆದರೆ ಅವು ಕೇವಲ ಚುನಾವಣೆಗೆ ಸೀಮಿತ ಆಗಿದ್ದಾನೆ ಹೊರತು ಜನರ ಅನುಕೂಲಕ್ಕಾಗಿ ಅಲ್ಲ ಅನ್ನೋದು ಉದ್ಘಾಟನೆಯಾದಾಗ ರಸ್ತೆ ಬಿರುಕು ಬಿಟ್ಟಾಗ, ವಿಮಾನ ನಿಲ್ದಾಣದಲ್ಲಿ ಮಳೆ ಸೋರಿದಾಗ, ರಾಮ ಮಂದಿರದಲ್ಲಿ ಮಳೆ ನೀರು ಸೋರಿ ಬಿದ್ದಾಗ ಸ್ಪಷ್ಟವಾಗಿ ಅರ್ಥ ಆಗತ್ತೆ. ಇನ್ನು Lokniti Centre for the Study of Developing Societies ನಡೆಸಿದ ಸಮೀಕ್ಷೆಯನ್ನ ನೋಡೋದಾದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಡೆಸಿದ ಸಮೀಕ್ಷೆಗಳ ಡೇಟಾವನ್ನ ಸಿ ಎಸ್ ಡಿ ಎಸ್ ನೀಡಿದೆ. ಸಮೀಕ್ಷೆಯ ಪ್ರಕಾರ ಐವತ್ತಾರು ಪರ್ಸೆಂಟ್ ಜನರು ತಮ್ಮ ಸ್ವತಂತ್ರವಾಗಿ ತಾವು ಯಾರಿಗೆ ಮತ ಹಾಕಬೇಕು ಅನ್ನೋದನ್ನ ನಿರ್ಧಾರ ಮಾಡಿರ್ತಾರೆ. ಆದಾಗ್ಯೂ ಕೇವಲ ಏಳು ಪಾಯಿಂಟ್ ಐದು ಪರ್ಸೆಂಟ್ ಮತದಾರರ ಮೇಲೆ ಮಾತ್ರನೇ ರಾಮ ಮಂದಿರ ನಿರ್ಮಾಣ ಚುನಾವಣಾ ವಿಷಯವಾಗಿ ಪ್ರಭಾವ ಬೀರಿದೆ ಅಂತ ಸಮೀಕ್ಷೆ ಹೇಳುತ್ತೆ. ಈ ಸಮೀಕ್ಷೆಯ ಹೊರತಾಗಿನೂ BJP ತನ್ನ ನಿರೂಪಣೆಯನ್ನ ಗಟ್ಟಿಗೊಳಿಸೋ ಕೆಲಸ ಮಾಡಿದೆ. ಮೂರ್ನೂರ ಎಪ್ಪತ್ತನೇ ವಿಧಿಯ ರದ್ದತಿಯಿಂದ ಹಿಡಿದು ರಾಮ ಮಂದಿರದ ಉದ್ಘಾಟನೆಯವರೆಗೂ ನಾನಾ ರೀತಿಯಲ್ಲಿ ಸೈದ್ಧಾಂತಿಕವಾಗಿ BJP ಜನರ ಮನಸ್ಸಿನಲ್ಲಿ ತನ್ನ ಅಜೆಂಡವನ್ನ ಬಿತ್ತುವಲ್ಲಿ ಕೆಲಸ ಮಾಡಿದೆ. ಹೀಗಾಗಿನೇ ಸಿ ಎಸ್ ಡಿ ಎಸ್ ಸಮೀಕ್ಷೆಯಲ್ಲಿ ಇಪ್ಪತ್ತೆರಡು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಮತದಾರರು ರಾಮ ಮಂದಿರದ ನಿರ್ಮಾಣ ಕೇಂದ್ರ ಸರ್ಕಾರದ ಅತ್ಯಂತ ಮೆಚ್ಚುಗೆಯ ಕೆಲಸ ಅಂತ ಹೇಳಿದ್ದಾರೆ. ಇದೆಲ್ಲಾನು ಜನರ ಮನಸ್ಸಿನ ದುರ್ಬಲತೆಯನ್ನ BJP ಬೇಟೆ ಆಡ್ತಾ ಇದೆ ಅನ್ನೋದನ್ನ ಸೂಚಿಸುತ್ತೆ. ಜನರ ಅಗತ್ಯಗಳು, ಆರ್ಥಿಕ ಅಸ್ಥಿರತೆಯ ಹೊರತಾಗಿನೂ ಭಾವನಾತ್ಮಕ ವಿಚಾರಗಳ ಮೂಲಕ ಮತದಾರರನ್ನ BJP ಸೆಳೆಯುವಲ್ಲಿ ನಿರಂತರವಾಗಿ ಯಶಸ್ಸು ಕಾಣ್ತಾ ಇದೆ. ಲೋಕಸಭಾ ಚುನಾವಣೆಯಲ್ಲಿ BJP ಕಡಿಮೆ ಸ್ಥಾನಗಳನ್ನ ಗೆದ್ರೂ ಒಡಿಶಾದಲ್ಲಿ ಹೆಚ್ಚು ಸ್ಥಾನಗಳನ್ನ BJP ಗಳಿಸಿದೆ. ಆದಾಗ್ಯೂ BJP ಚುನಾವಣೆಯಲ್ಲಿ ಗೆಲ್ಲೋ ಪಕ್ಷ ಆಗಿದ್ದಾನೆ ಹೊರತು ದೇಶವನ್ನ ಉತ್ತಮವಾಗಿ ಮುನ್ನಡೆಸೋ ಪಕ್ಷ ಆಗಿಲ್ಲ. ಅದರಲ್ಲಿಯೂ ಮಿತ್ರ ಪಕ್ಷಗಳೊಂದಿಗೆ ಸರ್ಕಾರವನ್ನ ಸರಿದೂಗಿಸ್ಕೊಂಡು ಹೋಗೋದು BJP ಗೆ ಅಭ್ಯಾಸನೇ ಇಲ್ಲ, ಅಂತಹ ಉದಾಹರಣೆಗಳೂ ಇಲ್ಲ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.